Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಬಿಸ್ಕೆಟ್ ತಿಂದರೆ ಒಳ್ಳೆಯದಲ್ಲ? Option A Parle-G, option B Oreo, option C Good Day, option D Marigold. ಸರಿಯಾದ ಉತ್ತರ ಆಪ್ಷನ್ ಬಿ ಓರಿಯೋ ಬಿಸ್ಕೆಟ್ ತಿಂದರೆ ಒಳ್ಳೆಯದಲ್ಲ. ನಿಮ್ಮ ಎರಡನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ದಿಕ್ಕಿಗೆ ಕನ್ನಡಿಯನ್ನು ಇಟ್ಟರೆ ಧನಲಾಭವಾಗುತ್ತದೆ? ಆಪ್ಷನ್ ಎ ದಕ್ಷಿಣ ದಿಕ್ಕಿಗೆ, ಆಪ್ಷನ್ ಬಿ ಉತ್ತರ ದಿಕ್ಕಿಗೆ, ಆಪ್ಷನ್ ಸಿ ಪೂರ್ವ ದಿಕ್ಕಿಗೆ, ಆಪ್ಷನ್ ಡಿ ಪಶ್ಚಿಮ ದಿಕ್ಕಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ದಿಕ್ಕಿಗೆ ಕನ್ನಡಿಯನ್ನು ಇಟ್ಟರೆ ಧನಲಾಭವಾಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವುದಕ್ಕೆ ನಕಾರಾತ್ಮಕತೆಯನ್ನು ಹೋಗಲಾಡಿಸುವ ಶಕ್ತಿ ಇದೆ? ಆಪ್ಷನ್ ಎ ಲವಂಗ, ಆಪ್ಷನ್ ಬಿ ರಾಗಿ, ಆಪ್ಷನ್ ಸಿ ಗೋಧಿ, ಆಪ್ಷನ್ ಡಿ ಬಾರ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಲವಂಗಕ್ಕೆ ನಕಾರಾತ್ಮಕತೆಯನ್ನು ಹೋಗಲಾಡಿಸುವ ಶಕ್ತಿ ಇದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಹುಟ್ಟುಹಬ್ಬದ ದಿನ ಯಾವ ದಾನವನ್ನು ಮಾಡಿದರೆ ಆಯಸ್ಸು ವೃದ್ಧಿಯಾಗುತ್ತದೆ? ಆಪ್ಷನ್ ಎ ಉಪ್ಪಿನ ದಾನ, ಆಪ್ಷನ್ ಬಿ ಶ್ರಮದಾನ, ಆಪ್ಷನ್ ಸಿ ರಕ್ತದಾನ, ಆಪ್ಷನ್ ಡಿ ಕೇಶದಾನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಕ್ತದಾನವನ್ನು ಮಾಡಿದರೆ ಆಯಸ್ಸು ವೃದ್ಧಿಯಾಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಕುಕ್ಕರ್ ಬಳಸಿ ಅಡುಗೆ ಮಾಡಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕೆಮ್ಮು, option B migraine, option C ಜ್ವರ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಆರನೆಯ ಪ್ರಶ್ನೆ, ನಂದಿನಿ ಹಾಲಿನ ಸಂಪೂರ್ಣ ಉಚಿತ ಜಾಹೀರಾತು ಮಾಡುತ್ತಿದ್ದವರು ಯಾರು? Option A Vidya Balan, option B Virat, option C Puneeth Rajkumar, option D Salman Khan.
ಸರಿಯಾದ ಉತ್ತರ ಆಪ್ಷನ್ ಸಿ ಪುನೀತ್ ರಾಜ್ಕುಮಾರ್. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ರಾಜ್ಯದ ಹುಡುಗಿಯರ ಕೂದಲು ದಟ್ಟವಾಗಿರುತ್ತದೆ? Option A Goa, option B Tamil Nadu, option C Kerala, option D Karnataka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ ರಾಜ್ಯದ ಹುಡುಗಿಯರ ಕೂದಲು ದಟ್ಟವಾಗಿರುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಬಣ್ಣದ ಪರ್ಸ್ ಬಳಸಿದರೆ ಹಣವಂತರಾಗುತ್ತಾರೆ? ಆಪ್ಷನ್ ಎ ನೀಲಿ ಬಣ್ಣದ ಪರ್ಸ್, ಆಪ್ಷನ್ ಬಿ ಕಂದು ಬಣ್ಣದ ಪರ್ಸ್, ಆಪ್ಷನ್ ಸಿ ಕೆಂಪು ಬಣ್ಣದ ಪರ್ಸ್, ಆಪ್ಷನ್ ಡಿ ಕಪ್ಪು ಬಣ್ಣದ ಪರ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಬಣ್ಣದ ಪರ್ಸ್ ಅನ್ನು ಬಳಸಿದರೆ ಹಣವಂತರಾಗುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಪಾನಿಪುರಿ ಹುಟ್ಟಿದ್ದು ಯಾವ ದೇಶದಲ್ಲಿ? ಆಪ್ಷನ್ ಎ ಆಫ್ರಿಕಾದಲ್ಲಿ, ಆಪ್ಷನ್ ಬಿ ಚೀನಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ರಷ್ಯಾದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತದಲ್ಲಿ ಪಾನಿಪುರಿ ಹುಟ್ಟಿದ್ದು. ನಿಮ್ಮ 10ನೆಯ ಪ್ರಶ್ನೆ, ಪ್ರಪಂಚದ ಅತ್ಯಂತ ಕಠಿಣ ಭಾಷೆ ಯಾವುದು? Option A Kannada, option B Mandarin, option C Hindi, option D English. ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಂಡರಿನ್. ನಿಮ್ಮ 11ನೆಯ ಪ್ರಶ್ನೆ, ಪೇರಳೆ ತಿಂದರೆ ಯಾವ ಕಾಯಿಲೆಯು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಮಲಬದ್ಧತೆ, ಆಪ್ಷನ್ ಸಿ ಉಸಿರಾಟದ ಸಮಸ್ಯೆ, ಆಪ್ಷನ್ ಡಿ ತಲೆನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ ಸಮಸ್ಯೆ ಪೇರಳೆ ತಿನ್ನುವುದರಿಂದ ಕಡಿಮೆ ಆಗುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಬೆಳಿಗ್ಗೆ ಎದ್ದು ಯಾವುದನ್ನು ಬಾಯಿಗೆ ಹಾಕಿಕೊಂಡರೆ ಧನ ಪ್ರಾಪ್ತಿಯಾಗುತ್ತದೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಕಪ್ಪು ಎಳ್ಳು, ಆಪ್ಷನ್ ಸಿ ಜೀರಿಗೆ, ಆಪ್ಷನ್ ಡಿ ಬಿಳಿ ಎಳ್ಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕಿಯನ್ನು ಬಾಯಿಗೆ ಹಾಕಿಕೊಂಡರೆ ಧನ ಪ್ರಾಪ್ತಿಯಾಗುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಮನೆಗೆ ಯಾವ ವಸ್ತುವನ್ನು ತಂದರೆ ಅದೃಷ್ಟ? ಆಪ್ಷನ್ ಎ ಸಕ್ಕರೆಯನ್ನು, ಆಪ್ಷನ್ ಬಿ ಬೆಲ್ಲವನ್ನು, ಆಪ್ಷನ್ ಸಿ ಬಾಳೆಹಣ್ಣನ್ನು, ಆಪ್ಷನ್ ಡಿ ತೆಂಗಿನಕಾಯಿಯನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿಯನ್ನು ಮನೆಗೆ ತಂದರೆ ಅದೃಷ್ಟ. ನಿಮ್ಮ 14ನೆಯ ಪ್ರಶ್ನೆ, ಹುಡುಗಿಯರ ಎಡಗಣ್ಣು ಬಡಿದರೆ ಏನರ್ಥ? ಆಪ್ಷನ್ ಎ ಧನ ಲಾಭವಾಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಅಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಡಿ ಶುಭ ಘಟನೆ ನಡೆಯುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಭ ಘಟನೆ ನಡೆಯುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಉಪ್ಪಿಟ್ಟು ತಿನ್ನುವುದರಿಂದ ಯಾವುದು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಮಲಬದ್ಧತೆ ಸಮಸ್ಯೆ, ಆಪ್ಷನ್ ಸಿ ಜ್ವರ, ಆಪ್ಷನ್ ಡಿ ಬೆನ್ನು ನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ ಸಮಸ್ಯೆ ಕಡಿಮೆಯಾಗುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.